ಡೈಲಿ ರಸ್ತೆಗಳು ಇದೆ ತಗೊಳ್ಳೋಗಾಗಿ ಗಣೇಶ ಇವ್ರಿಗೆ ಬರೀ ಮಸ್ಜಿದಿ ತಾವು ಬರೋದು, ಎಲ್ಲಿಂದ ಹೋದ್ರೇ ಮಸ್ಜಿದಿ ತಾವು ಬರೋದು. 1 ಗಂಟೆ ಟೈಮ್, 3 ಗಂಟೆ ಟೈಮು ಟಮಟೆ ಹೊಡೆಯೋದು. ಬರೀ ನಮಾಜಿ ಟೈಮ್ಗೆ ಅಸರು, ಮಗ್ರೀಬು, ಇಶಾ ಟೈಮ್ಗೆ ಬಂದು ಹೊಡೆಯೋದು ತುಂಬ ಜಾಸ್ತಿ. 1 ಅವರಾರ ಇಟ್ಕೋತಾರೆ ಅವರು. ಅದು ನಮ್ಮ ಹುಡುಗರು ನೋಡಿ ನೋಡಿ ಸಾಕಾಗ್ಬಿಟ್ಟು ಈ ಥರ ಮಾಡಿದ್ರೇ ನಾವು ಒಪ್ಕೋತೀವಿ ತಪ್ಪಿದೆ ಅಂತ. ನಾವು ತಪ್ಪು ಇಬ್ಬರಿಂದಾನೇ ಆಗಿದೆ, ತಪ್ಪಿದೆ ಅಂತ ಅವರು ನಮ್ಮದು ಬೋಟೆ ಎಲ್ಲ ತಗೋಬಿಟ್ಟು ಕಾಲ್ನಲ್ಲಿ ಇದು ಮಾಡಿಬಿಟ್ಟು ಬೆಂಕಿ ಎಲ್ಲ ಹಾಕಿ ಹಚ್ತಾ ಇದ್ದಾರೆ. ಈ ಥರ ಎಲ್ಲ ತಪ್ಪಿದೆ ಇಲ್ಲ ಹೇಳಿ ನೀವೇ ಬೇಕಂದರೆ.
ಮೇಡಮ್, ಇದು ಒಂದು ಘಟನೆ ಎಲ್ಲಿಂದ ಪ್ರಾರಂಭ ಆಯ್ತು ಮೇಡಮ್? ಮೊದಲು ಎಲ್ಲಿಂದ ಪ್ರಾರಂಭ ಆಗಿದ್ದು?
ಮೇಡಮ್, ನಾವು ಎಲ್ಲ ಒಳಗಡೆನೇ ಇದ್ದರು, ಯಾರಿಂದ ಆಗಿದೆ ಅಂತ ಯಾರೂ ನೋಡಿಲ್ಲ. ಅವರು ಡಿಜೆ ಹಾಕೊಂಡು ಡಿಜೆ ಹಾಕೊಂಡು ಇಲ್ಲಿಂದ ಬಂದರು ಅವರು. ಹೆಂಗಸರು ಎಲ್ಲ ಮನೆ ಒಳಗಡೆ ಇದ್ದರು. ಡೈಲಿ ಕೂತ್ಕೋದ್ರೂ ಇಲ್ಲಿ ಜೆಂಟ್ಸ್ ಬಾಯ್ಸ್ ಎಲ್ಲ ಇಲ್ಲಿ ಕೂತ್ಕೋತಾರೆ ಟೀ ಕುಡ್ಕೊಳ್ಳೋಕೆ. ಯಾಕಂದರೆ ಕೆಲಸದಿಂದ ಬರ್ತಾರಲ್ಲ, ಬೇಜಾರಾಗಿ ಕೂತ್ಕೋತಾರೆ ಅವರು. ಅವರು ನೋಡ್ಬಿಟ್ಟು ಯಾರಿಂದ ಆಗಿದೆ ಅಂತ ಹೇಳಿದ್ರೆ ನಮ್ಮಿಂದಾನೇ ಆಗಿರೋದು ಅಂತ ಹೇಳ್ತಾ ಇರೋದು ಅವರು. ಇವರು ಸುಮಾರಿಂದ ದಿವಸಾನೇ ಮಾಡ್ತಾಯಿದ್ದಾರೆ. ನಮ್ಮಪ್ಪಂದು ರೋಡಿಲ್ಲ, ಯಾರಪ್ಪಂದು ರೋಡಿಲ್ಲ, ಇದು ಗೌರ್ಮೆಂಟ್ದೇ ರೋಡಿದು. ಈಗ ಇವರು ಸಾವಿಗೆ ತಮಟೆ ತಗೋ ಹೋದ್ರೇ ಅಲ್ಲಿಂದ ತಗೋ ಹೋದ್ರೆ ನಾವು ಹೋಗಬೇಡ ಅಂತ ಏನು ಕಾರಣಕ್ಕೆ ಇವ್ರಿಗೆ ಹೇಳಿಲ್ಲ. ಈ ಡಿಜೆ ತಗೋ ಹೋದ್ರೇ ಯಾರ ಕಾರಣಕ್ಕೆ ನಾವು ಹೇಳಿಲ್ಲ. ಇವ್ರು ಇಲ್ಲಿ ಬಂದು ಹೊಡಿತಾರಲ್ಲ, ನಾವು ಅವ್ರ ದೇವಸ್ಥಾನ ತಗೋಗಿ ನಾವು ಹೊಡಿತಾ ಇದ್ದೀವಿ, ಹೊಡಿತಾ ಇಲ್ವಲ್ಲ. ಬರೀ ಇದು ಕಟ್ಟಿದಾರದು ಯಾವಾಗಿಂದ ಕಟ್ಟಿದ್ದಾರೆ ಮಸ್ಜಿದು, ಆವಾಗಿಂದ ಇವರು ಇದು ಮಾಡಿರೋದು. ಈಗ.